ನೀಲಕಂಠ, ಕೈ ಬಿಡೋಲೆ ನನ್ನ ಹೆಂಡತಿಯನ್ನು, ಇಲ್ಲದಂದ್ರೆ ನಿನ್ನ ಸಾಯಿಸಿ ಬಿಡುವೇನು.
ಏ ಧರ್ಮ, ಈ ನೀಲಕಂಠನ ಸಾಹಿತ್ಯ ಮಗನೇ, ನಿನ್ನ ಕಾಲಿಂದ ಚಿಕ್ಕ ಸಾಹಿತ್ಯ ಬಲ್ಲೆನು.
ಇರೋ ಪಾಪಿ, ಬಿಟ್ಬಿಡು ನನ್ನ ಗಂಡನನ್ನು.
ಏ ಶ್ರೀದೇವಿ, ಏನು ತಿಳಿದುಕೊಂಡಿದ್ಯಾ ನನ್ನನ್ನು? ನಿನಗ ಎಚ್ಚರ ಕೊಡ್ತೀನಿ ತಿಳಕು. ಈ ನಿನ್ನ ಗಂಡ ನಿನ್ನ ಮೈದುನ ತಂಟಿಗೆ ಬರುವುದು ಬಿಟ್ಟರೆ ಸಾಕು, ಇಲ್ಲ ದನ ಬೀಳಿಸುತ್ತೇನೆ. ಏನೇ ಬಡಪಾಯಿ ನನ್ನ ಮಕ್ಕಳ ಬದುಕಲೆಂದು ನಾನು ಕೈ ಬಿಟ್ಟರೆ ನನಗೆ ತಡಿ ತಟ್ಟಿ ನಿಲ್ಲುತ್ತೀರ ಹೇಗೆ ನನ್ನ ಮಕ್ಕಳು?
ಯಪ್ಪ ಸಾಕ್ ಬಿಡ್ರಿ, ನಿಮ್ಮ ಹೊಡ್ತಕ್ಕ ನೆಲ ಕಚ್ಚಿ ಬಿತ್ತ ಆ ಮಗ ಏನ ಜೀವನ್ ಪರ್ಯಂತ ನಿಮ್ ತಂಟೆಕ ಬರುದಿಲ್ಲ.
ಏ ಧರ್ಮ, ನಾನು ಎಂ ಎಲ್ ಎ ಆಗಬೇಕಾದರೂ ಯಾರು ಹಂಗಿನಲ್ಲಿ ಆಗಿಲ್ಲ. ಪ್ರತಿ ಒಂದು ಹೋಟಿಗೆ ಒಂದು ಸಾವಿರ ಕೊಟ್ಟು ಅಂದಾಗ ಸರ್ಕಾರದಿಂದ ಬಂದ ಅನುದಾನ ಯಾ ಸಾರ್ವಜನಿಕರಿಗೆ ಯಾಕೆ ಕೊಡಬೇಕು? ಇಲ್ಲಿ ನಂದೇ ಅಧಿಕಾರ, ನಂದೇ ಸರ್ವಸ್ವ. ಅದರಲ್ಲಿ ನೀವೇನಾದರೂ ನಿಗ್ರಹಕ್ಕೆ ಬಂದರೆ ನಿಮಗೆ ಶಾಂಪಲ್ ಕೊಡ್ತೀನಿ ತಿಳ್ಕೊ. ಪಕ್ಕ ಯಮನ ಹತ್ತಿರ ಗೇಟ್ ಪಾಸು ತಗೋಸ್ತೇನೆ, ಬರುತ್ತೇನೆ ಮಗನೇ. ಬಾಲ ಮುದ್ರಿಕೊಂಡು ತಿರುಗಬೇಕು ಈ ನೀಲಕಂಠನ ಮುಂದೆ. ಜಗಪತಿ,
ಹೌದು ಹುಲಿಯ, ಇವತ್ತು ಮೆಚ್ಕೊಂಡ್ ನೋಡ್ರಿ ನಿಮ್ಮ ಧೈರ್ಯಕ್ಕ. ಏನಾರ ಮುಂಜಾನೆ ಮುಂಜಾನೆ ನಾನೇಲಿ ಕಂಟ್ರಿ ಸೇರ ಏನಾರ ಜಗ್ಗಿರಿ ಅನ್ ಎಷ್ಟು ಧೈರ್ಯದಿಂದ ಮಾತಾಡಕತ್ತೀರ ಮಗ.
ಲೇ ಜಗಪತಿ,
ನೀವರಿ ಅಪ್ಪ ನಮ್ಮ ಅಧಿಪತಿ, ಆ ಧರ್ಮನ ಸಂಸಾರಕ್ಕ ಶಿವನಾಗತಿ. ಬನ್ನಿ ಹೋಗೋಣ.
ರೀ, ಇವನ ವಿಷಯವನ್ನು ನನ್ನ ಮೈದನ ಮುಂದೆ ಹೇಳಿ ಈ ನೀಲಕಂಠನ ದರ್ಪನ ಧ್ವಂಸ ಮಾಡೋಣ.
ಬೇಡ ಶ್ರೀದೇವಿ, ಈ ನೀಲಕಂಠ ಈ ವಿಷಯನು ನನ್ನ ತಮ್ಮನಿಗೆ ತಿಳಿಸೋದು ಬೇಡ. ಯಾಕೆಂದರೆ ಆ ನೀಲಕಂಠ ದೇಸಾಯಿಗೆ ನಾನು ಒಂದಿಟ್ಟು ಸಾಲ ಕೊಡದಿದೆ. ಅವನ ಸಾಲ ಕೊಟ್ಟ ನಂತರ ಅವನ ಕೊಬ್ಬಿದ ದೇಹವನ್ನು ನನ್ನ ತಮ್ಮಗೆ ಹೇಳಿ ಈ ಭಾಗ ಮಾಡಿಸಿ ಅವಳು ಮುಟ್ಟಿದ ಸೇಡನ್ನು ನಾ ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಧರ್ಮವಂತನೇ ಅಲ್ಲ. ಹಾ, ಬಾ ಶ್ರೀದೇವಿ, ಹೋಗೋಣ.
ಸರಿ, ನಡೆಯಿರಿ.